ಚಿಕ್ಕಮಗಳೂರಿನ ಮೋಟಾರ್ ಸ್ಪೋರ್ಟ್ಸ್ ಪ್ರಿಯರಿಗಾಗಿ ಏಪ್ರಿಲ್ ಐದು ಮತ್ತು ಆರರಂದು ಹಿರೇಮಗಳೂರಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ವಿವಿಧ ವಿಭಾಗಗಳ ಮೋಟಾರ್ ಸ್ಪೋರ್ಟ್ಸ್ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದ್ದು ಚಿಕ್ಕಮಗಳೂರಿನ ನಾಗರಿಕರು ಆಗಮಿಸಿ ವೀಕ್ಷಿಸಿ ಆಶೀರ್ವದಿಸಬೇಕೆಂದು ಚಿಕ್ಕಮಗಳೂರು ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾದ ಆಲ್ಮಾಜ್ ರವರು ಮಾತನಾಡಿದರು.
So on fifth April we are organizing this event.
ಅಂತ ಪ್ರಯತ್ನ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಫ್ಯೂಚರ್ ಏನು ಮಾಡ್ತೀವಿ ನಾವು? ನಿನ್ನೆ ಪರ್ಮಿಷನ್ ಹೋದಾಗ ಎಸ್ ಪಿ ಆಫೀಸಿಗೆ, ಎಸ್ ಪಿ ಆಫೀಸಲ್ಲಿ ಒಂದು ಮಾತು ನನಗೆ, ಬ್ಲಡ್ ಕ್ಯಾಂಪ್ ಮಾಡಿ, ಬ್ಲಡ್ ಡೊನೇಟ್ ಮಾಡಿ, ಎಲ್ಲ ನೀವು ಹುಡುಗರಿಗೆ ಸೇರಿಸ್ತೀರಾ, ಎಷ್ಟು ಜನ ಸೇರಿಸ್ತೀರಲ್ಲ, ಸಾವಿರಾರು ಜನ ಸೇರಿಸ್ತಾರೆ. ಒಂದು ಬ್ಲಡ್ ಕ್ಯಾಂಪ್ ಮಾಡಿದ್ರೆ ನಿಮಗೊಂದು ಅನುಕೂಲ ಆಗುತ್ತೆ, ಸಾರ್ವಜನಿಕ ಅನುಕೂಲ ಆಗುತ್ತೆ ಅನ್ನೋ ಮಾತು ಬಂತಲ್ಲಿ. ಆವಾಗ ನಾವು ನಿರ್ಧಾರ ಮಾಡೋದು, ನಮ್ಮ ಕ್ಲಬ್ನವರೆಲ್ಲ ಸೇರಿ ನಿರ್ಧಾರ ಮಾಡೋದು. ನಿರ್ಧಾರ ಮಾಡಬೇಕಾದ್ರೆ ಏನು ಮಾಡೋದು, ಬ್ಲಡ್ ಕ್ಯಾಂಪ್ ಮಾಡೋದು, ಒಂದು ಲೋಗೋ ಹಾಕಿಸಿ ಬ್ಲಡ್ ಕ್ಯಾಂಪ್ ಮಾಡ್ತಿದ್ದೀವಿ. ಆದಷ್ಟು ಪ್ರಯತ್ನ ಪಟ್ಟು ಜನರಿಗೆ ಒಂದು ಬ್ಲಡ್ ಡೊನೇಟ್ ಮಾಡೋದು ಆಗತ್ತೆ. ಬ್ಲಡ್ ಡೊನೇಟ್ ಮಾಡೋಕ್ಕಾಗಿಲ್ಲ, ಅವ್ರದ್ದು ಒಂದು ಬ್ಲಡ್ ಗ್ರೂಪ್ ಅನ್ನು ಮೆನ್ಷನ್ ಮಾಡಿದಲ್ಲಿ ಅವ್ರ ಹೆಸರು ಸಮೇತ ನಾಳೆ ದಿವಸ ಬೇರೆಯವರಿಗೆ ಒಂದು ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಮಗಂತಲ್ಲ, ಬೇರೆ ಅಂದ್ರೆ ನಮ್ಮ ಸಾರ್ವಜನಿಕ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಬ್ಲಡ್ ಕ್ಯಾಂಪ್ ಒಂದು ಮಾಡ್ತೀವಿ ಅಲ್ಲಿ.
ಮೋಟಾರ್ ಸ್ಪೋರ್ಟ್ಸ್ ರ್ಯಾಲಿಯ ಪೋಸ್ಟರ್ ಬಿಡುಗಡೆ ಸಮಾರಂಭವನ್ನು ನಗರದ ಗ್ರ್ಯಾಂಡ್ ಮಹಾರಾಜ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗ್ರ್ಯಾಂಡ್ ಮಹಾರಾಜ ಹೋಟೆಲ್ನ ಮಾಲೀಕರು ಹಾಗೂ ಸಮಾಜ ಸೇವಕರಾದ ಶಿವಕುಮಾರ್ ಅವರು ಪೋಸ್ಟರ್ ಬಿಡುಗಡೆಗೊಳಿಸಿ, ಚಿಕ್ಕಮಗಳೂರಿನಲ್ಲಿ ಅನೇಕ ಮೋಟಾರ್ ಸ್ಪೋರ್ಟ್ಸ್ ಪ್ರಿಯರಿದ್ದು, ನಾನು ಕೂಡ ಚಿಕ್ಕಂದಿನಿಂದಲೂ ಮೋಟಾರ್ ಸ್ಪೋರ್ಟ್ಸ್ ಬಗ್ಗೆ ಬಹಳ ಆಸಕ್ತಿ ಹೊಂದಿದ್ದೆ. ಚಿಕ್ಕಮಗಳೂರಿನಲ್ಲಿ ಮೋಟಾರ್ ಸ್ಪೋರ್ಟ್ಸ್ ನಶಿಸಿ ಹೋಗುವ ಸಂದರ್ಭದಲ್ಲಿ ಆಲ್ಮಾಸ್ ತಮ್ಮ ತಂಡದೊಂದಿಗೆ ಭಾರತದಲ್ಲಿಯೇ ವಿಶಿಷ್ಟವೆನಿಸುವ ಸ್ಪರ್ಧೆಗಳನ್ನು ಆಯೋಜಿಸಿದ್ದು ಶ್ಲಾಘನೀಯ. ಇವರ ಈ ಕ್ರೀಡಾ ಸ್ಫೂರ್ತಿಗೆ ನಾವುಗಳು ಸದಾ ಬೆನ್ನೆಲುಬು ಆಗಿರುತ್ತೇವೆ ಎಂದು ಮಾತನಾಡಿದರು.
ಇವೆಂಟ್ ಏನು ರ್ಯಾಲಿ ಇವೆಂಟ್ ಮಾಡ್ತಾರೆ ಅಂದರೆ ಈಗಿನ ಅಂತಲ್ಲ, ಅವರು ಹೆಚ್ಚು ಕಮ್ಮಿ ನಾವು ಅವರು ಒಂದು ಇಪ್ಪತ್ತು ವರ್ಷ ಫ್ರೆಂಡ್ಸ್. ಅವರಿಗೆ ಒಂದು ರ್ಯಾಲಿ ಅಂತ ಹೇಳಿದ್ರೆ ಒಂದು ಜೋಶ್. ಅವ್ರು ಎಲ್ಲೇ ಇರಲಿ, ಯಾವುದೇ ಊರಲ್ಲಿರಲಿ, ಹೋಗಿ ಅಟೆಂಡ್ ಮಾಡ್ತಾರೆ. ಅಟೆಂಡ್ ಮಾಡಿ ಆಮೇಲೆ ಅವ್ರು ಏನು ಅಂತ ಹೇಳಿದ್ರೆ, ಈ ರೀತಿ ರ್ಯಾಲಿ ಮಾಡೋದು ಚಿಕ್ಕಮಗಳೂರಲ್ಲಿ ಇವ್ರದ್ದು ಒಂದೇ ಟೀಮ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ. ಅದು ಬ್ಲಡ್ಡಲ್ಲೇ ಬಂದಿದೆ ಅಂತ. ಆ, ಈ ಫ್ರೀಡಮ್ ಫೈಟರ್ ಯಾವ ರೀತಿ ಹಿಂದೆ ಹೋರಾಡ್ತಿದ್ರು, ರ್ಯಾಲಿಗೋಸ್ಕರ ಅವರು ಕೆಲಸ, ಮನೆ ಮಠ ಎಲ್ಲ ಬಿಟ್ಟು ಒಂದು ಈ ಕ್ಲಬ್ಬಿಗೋಸ್ಕರ ತುಂಬ ತುಂಬ ವರ್ಷದಿಂದ ಇದನ್ನ ಅವರು ಹಾಬಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ.
ನಗರದ ಸಮಾಜಮುಖಿ ಚಿಂತನೆ ಹೊಂದಿರುವ ಉದ್ಯಮಿ ಹಾಗೂ ದಾನಿಗಳಾದ ಸಲ್ಮಾನ್ ಸೇಠ್ರವರು ಮಾತನಾಡಿ, ಚಿಕ್ಕಮಗಳೂರಿನಲ್ಲಿ ಕ್ರೀಡೆಗಳಿಗೆ ಪ್ರಾಮುಖ್ಯತೆ ಬಹಳ ಕಡಿಮೆ ಇದ್ದು, ಇಂಥ ಸಂದರ್ಭದಲ್ಲಿ ಮೋಟಾರ್ ಸ್ಪೋರ್ಟ್ಸ್ನಂತಹ ಕ್ರೀಡೆಗಳನ್ನು ಆಯೋಜಿಸುವುದು ಸಾಹಸವೇ ಸರಿ. ಇಂತಹ ಕ್ರೀಡೆಗಳಿಗೆ ನನ್ನ ಸಹಕಾರ ಯಾವಾಗಲೂ ಇರುತ್ತದೆ ಎಂದು ಮಾತನಾಡಿದರು.
रैली मेरे हिसाब को एक जोश, जैसा शिवಣ್ಣ बोले, मैं मेरे भाई को देखता हूँ, अब मेरा बड़ा भाई बड़ा बड़ा भाई आदिल, उसमें क्या मालूम हुआ, एक रैली आई तो गाड़ी फुल टाइट में थी, क्या खाना पानी फर्स्ट सेकंड, पहले गाड़ी, वो जज्बा वो हिम्मत वो सब में आती है। वही सोचा मैं भी एक भगेंगे।
ಭೂಮಿಕಾ ಟಿವಿಯ ಸಂಸ್ಥಾಪಕರಾದ ಅನಿಲ್ ಆನಂದ್ ರವರು ಮಾತನಾಡಿ, ಭಾರತದಲ್ಲಿಯೇ ಕಾಫಿ ಡೇ ರ್ಯಾಲಿ ಎಂದರೆ ಚಿಕ್ಕಮಗಳೂರು ತಿರುಗಿ ನೋಡುತ್ತಿದ್ದಂತಹ ಕಾಲವೊಂದಿತ್ತು. ನಂತರದ ದಿನಗಳಲ್ಲಿ ಚಿಕ್ಕಮಗಳೂರಿನಲ್ಲಿ ಈ ಕ್ರೀಡೆ ಕಣ್ಮರೆಯಾಗಿದ್ದು, ಈಗ ಆಲ್ಮಾಜ್ ರವರ ನೇತೃತ್ವದಲ್ಲಿ ಈ ಕ್ರೀಡೆ ಮತ್ತೆ ಚಿಕ್ಕಮಗಳೂರಿನಲ್ಲಿ ನಡೆಯುತ್ತಿದ್ದು, ಕ್ರೀಡಾಸಕ್ತರ ಈ ಆಸೆ ತಣಿಸಲಿ, ಇಲ್ಲಿನ ಪ್ರತಿಭೆಗಳು ರಾಷ್ಟ್ರಮಟ್ಟದಲ್ಲಿ ಮಿಂಚುವಂತಾಗಲಿ ಎಂದು ಮಾತನಾಡಿದರು.
ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರು, ಈಗಾಗಲೇ ಡರ್ಟ್ ಫಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಆಗಿದೆ. ಆ, ನೋಡ್ತಾ ಬರ್ತಿದ್ವಿ ಅಲ್ಮಾಸ್ ರ್ಯಾಲಿ. ನಾವು ಹೇಳೋದಕ್ಕಿಂತ ನಿಮಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತು ಏನು ರ್ಯಾಲಿ ಅಂದರೆ. ನಾವು ಚಿಕ್ಕ ಹುಡುಗರು ಬೇರೆ ಕಾಫಿ ಡೇ ರ್ಯಾಲಿ ಚಿಕ್ಕಮಗಳೂರು ಕರ್ನಾಟಕದೇ ಫೇಮಸ್ಸು ರ್ಯಾಲಿ ಅಂತಂದ್ರೆ ಚಿಕ್ಕಮಗಳೂರು ಫಸ್ಟ್ ಅದೇ ಹೋಗೋದು, ಚಿಕ್ಕಮಗಳೂರು ಮಡಿಕೇರಿ ಕಾಫಿ ರ್ಯಾಲಿ ಇರಬೇಕು. ಅದಾದ್ಮೇಲೆ ಸ್ವಲ್ಪ ಮಟ್ಟದಲ್ಲಿ ಯಾರು ಇಲ್ಲ ಅನ್ನೋಂಗಾಯ್ತು. ಅದನ್ನ ಆ ಕೊರಗನ್ನ ಅಲ್ಮಾಸ್ ಅವ್ರ ಟೀಮ್ ತುಂಬ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಆ ಟೀಮಿಗೆ, ಅಲ್ಮಾಸ್ ಅವ್ರ ಟೀಮಿಗೆ ವೈಯಕ್ತಿಕವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಬೈಕ್ ರ್ಯಾಲಿ, ಕಾರ್ ರ್ಯಾಲಿ ಅಂದರೆ ನಾವೆಲ್ಲ ಚಿಕ್ಕಮಗಳೂರಲ್ಲಿ ಎ ಬಿ ಸಿ ಆರ್ ಮಾಡೋದು. ಎ ಬಿ ಸಿ ಆರ್ ಮಾಡೋದು ನೋಡಿ ನಮಗೆ ಎಲ್ಲಿ ಹೋಗ್ಬೇಕು, ಎಲ್ಲಿ ನೋಡ್ಬೇಕು ಅಂತ ಇದು ಮಾಡ್ತಿದ್ವು. ಈಗ ಅದನ್ನೇ ಕಳೆದ ಬಾರಿಯಿಂದ ನಮ್ಮ ಫೀಲ್ಡಲ್ಲಿ ಅಮ್ಜದ್ ಅವರು, ಅಲ್ಮಾಸ್ ಅವರು ಮಾಡ್ತೀನಿ ಅಂತ ನಮ್ಮ ಜಾಗ ಕೊಟ್ಟೆ. ಅದನ್ನೇ ಮತ್ತೆ ಮುಂದುವರ್ಸಿ ಈಗ ಒಂದು ಬಾರಿ ಮಾಡ್ತೀವಿ ಅಂತ ಮಾಡ್ತಾಯಿದ್ದಾರೆ. ನಾವೆಲ್ಲ ಪ್ರೋತ್ಸಾಹ ಮಾಡ್ತಿದ್ದೀವಿ. ವೇದಿಕೆ ಮೇಲೆ ಇದ್ದವರೆಲ್ಲ ಪ್ರೋತ್ಸಾಹ ಮಾಡ್ತಾರೆ, ತಾವೆಲ್ಲ ಪ್ರೋತ್ಸಾಹ ಮಾಡ್ತಾರೆ ಮತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾರೆ ಅಂತ ನಾವು ಸೇರಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀವಿ ಅಂತ ಈ ಮಾತು.
ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ತಂಡಕ್ಕೆ ಧನ್ಯವಾದಗಳು ತಿಳಿಸ್ತೇನೆ. ರ್ಯಾಲಿಗಳಂದರೆ ಯಂಗ್ ಹುಡುಗರಿಗೆ ತುಂಬ ಕ್ರೇಜ್ ಇರುತ್ತೆ. ಚಿಕ್ಕಮಗಳೂರಲ್ಲಿ ಇದು ರ್ಯಾಲಿಗೆ ಭಾರಿ ಫೇಮಸ್ ಅನ್ನಂಗಿಲ್ಲ ಮಾತ್ರ. ಯಂಗ್ ಹುಡುಗರಾಗಿರೋದ್ರಿಂದ ಆದಷ್ಟು ಸೇಫಾಗಿ ರ್ಯಾಲಿ ಸುರಕ್ಷಿತವಾಗಿ ಮಾಡಲಿ, ಅಲ್ಮಾಸ್ ಕೂಡ ಒಳ್ಳೆಯದಾಗಲಿ. ಆದಷ್ಟು ಸಂಚಾರ ನಿಯಮಗಳನ್ನ ಪಾಲಿಸಿ ಆ, ಅವರವರ ಜೀವವನ್ನು ಮತ್ತು ಅವ್ರು ನಂಬ್ಕೊಂಡಿರ್ತಕ್ಕಂಥವ್ರನ್ನ ಕಾಪಾಡಿಕೊಂಡು. ಅವರ ಮಾತಾಡ್ತಾ ಹೇಳಿದ್ರು, ನಾವು ರ್ಯಾಲಿ ಮಾಡೋದ್ರ ಜೊತೆಗೆ ಈ ಸಂಚಾರ ನಿಯಮಗಳ ಬಗ್ಗೆ ಕೂಡ ಅವೇರ್ನೆಸ್ ಮೂಡಿಸ್ತಾ ಇದ್ವಿ ಅಂತ ತುಂಬ ಖುಷಿ ಆಯಿತು. ನಮ್ಮ ಕಡೆಯಿಂದ ಅವರಿಗೆ ತುಂಬ ಧನ್ಯವಾದಗಳು.
ಸೆರೆಮನಿ ಮಾಡಿದ್ವಿ, ರಿಬ್ಬನ್ ಕಟಿಂಗ್ ಈಗ. ಸೊ ವೇರಾಸ್ ಐದನೇ ತಾರೀಕು, ಆರನೇ ತಾರೀಕು ಇವೆಂಟ್ ಇಟ್ಟಿದ್ದೀವಿ. ಸೊ ಹೇಗೆ ನಮ್ಮ ಶಿವ್ ಸರ್ ಏನು ಹೇಳಿದ್ರು, ಈಗ ಆ, ರಕ್ತದಾನ ಒಂದು ಶಿಬಿರ ಅರೇಂಜ್ ಮಾಡಿದ್ದೀವಿ. ಸೊ ಎಲ್ಲರೂ ಬರಬೇಕು. ರಕ್ತದಾನ ಮಹಾದಾನ, ಪುಣ್ಯ ಒಂದು ಇದು. ಓಕೆ, ಸೊ ಈ ಈವೆಂಟ್ ಆರ್ಗನೈಸ್ ಏನಕ್ಕೆ ಮಾಡ್ತಿದ್ದೀವಿ ಅನ್ನೋದು ನಮಗೆ ಕ್ಲಾರಿಟಿ ಕೊಟ್ಟಿದ್ದೀವಿ. ವೇರ್ ಆಸ್ ಬೈಕ್ ಸ್ಟಂಟ್ಸ್ಗಳು, ರೋಡಲ್ಲಿ ಏನು ಆಕ್ಸಿಡೆಂಟ್ಸ್ ಆಗ್ತಾ ಇದ್ದಾವೆ ಅದೆಲ್ಲ ಆಗಬಾರ್ದು. ಅದೆಲ್ಲ ಒಂದು ಗ್ರೌಂಡ್ನಲ್ಲಿ ಮಾಡಬೇಕು, ಇಂಡೋರ್ ಥರ ಮಾಡಬೇಕು. ಸೊ ಅದಕ್ಕಂತಾನೆ ಒಂದು ಪ್ಲೇ ಗ್ರೌಂಡ್ಗಳಿದೆ, ಅಲ್ಲಿ ನಾವು ಇವೆಂಟ್ ನಡೆಸ್ತಾ ಇದ್ದೀವಿ. ಸೊ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು. ಬರೀ ರ್ಯಾಲಿ ಓಡಿಸೋರಿಗೆ ಮಾತ್ರ ಪಾರ್ಟಿಸಿಪೇಷನ್ ಅಲ್ಲ, ನಾರ್ಮಲಿ ರೋಡಲ್ಲಿ ಯಾರು ಓಡಿಸ್ತಾ ಇದ್ದಾರೆ ಅವರು ಬಂದು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಆ ಥರ ಈವೆಂಟು ಹರ್ಡಲ್ಸ್ಗಳು ಅರೇಂಜ್ ಮಾಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಸಂಸ್ಥೆ ಜಗದೀಶ್, ಪ್ರಭು, ಮುಖಂಡರಾದ ವಿಜಯಕುಮಾರ್ ಹಾಗೂ ಇತರ ಗಣ್ಯರು ಹಾಜರಿದ್ದರು.